ಒಂದು ನಿಮಿಷ.
ರೈತರನ್ನು ಕಡೆಗಾಣಿಸುತ್ತಿರುವ ಅರಣ್ಯ ಅಧಿಕ ಅಧಿಕಾರಿಗಳಿಗೆ, ರೈತರ ಬೆಳೆ ನಷ್ಟಕ್ಕೆ ಪರಿಹಾರ
ಸಜನ್ ಕೋಲ್ಡ್ ಪ್ರೆಸ್ ಎಣ್ಣೆಗಳು ಸುಧೀಂದ್ರ ಆಯಿಲ್ಸ್ನವರ ಉತ್ಕೃಷ್ಟ ಉತ್ಪಾದನೆ, ನೈಸರ್ಗಿಕವಾದ ಮತ್ತು ಉತ್ತಮ ದರ್ಜೆಯ ತೈಲಗಳಾಗಿವೆ. ಈ ನೈಸರ್ಗಿಕ ತೈಲಗಳನ್ನು ರೈತರಿಂದ ನೇರವಾಗಿ ಕಚ್ಚಾ ವಸ್ತುಗಳನ್ನು ಖರೀದಿಸಿ, ಚೆನ್ನಾಗಿ ಒಣಗಿಸಿ ಮತ್ತು ವೈಜ್ಞಾನಿಕವಾಗಿ ವಿಂಗಡಿಸಿ ನಂತರ ಉತ್ಪಾದಿಸಲಾಗುವುದು. ಸಜನ್ ಕೋಲ್ಡ್ ಪ್ರೆಸ್ ಆಯಿಲ್ಗಳನ್ನು ಅವುಗಳ ಮೂಲ ಸುವಾಸನೆ, ರುಚಿ, ಪರಿಮಳ ಮತ್ತು ಹೃದಯಕ್ಕೆ ಬೇಕಾದ ಆರೋಗ್ಯಕರ ಕೊಬ್ಬುಗಳು, ವಿಟಮಿನ್ಗಳು ಮತ್ತು ಉತ್ಕರ್ಷಣ ನಿರೋಧಕಗಳಂತಹ ಪೋಷಕಾಂಶಗಳನ್ನು ಉಳಿಸಿಕೊಳ್ಳಲು ಸಾವಯವವಾಗಿ ತಯಾರಿಸಲಾಗುವುದು. ಆರೋಗ್ಯಕರ ಎಣ್ಣೆ ಬಳಸಿ ಮತ್ತು ಆರೋಗ್ಯ.
ಕೊಡದ ಅರಣ್ಯ ಇಲಾಖೆಗೆ, ರೈತರನ್ನು ಕಡೆಗಾಣಿಸುತ್ತಿರುವ ಅರಣ್ಯ ಇಲಾಖೆಗೆ, ಆನೆಗಳ ದಾಳಿಯಿಂದ ನಿರಂತರವಾಗಿ ರೈತರ ಬೆಳೆಯನ್ನು ಹಾಳು ಮಾಡಿಸುತ್ತಿರುವ ಅರಣ್ಯ ಇಲಾಖೆಗೆ ಇಲಾಖೆಗೆ ರೈತರ ಬೆಳೆ ನಷ್ಟಕ್ಕೆ ಸರಿಯಾದ ಪರಿಹಾರ ಬೇಕೇ ಬೇಕು.
ಹೇಳಿ. ಹೌದಾ, ಒಂದೇ ನಿಮಿಷ ಒಂದು.
ಏತಕ್ಕಾಗಿ ಹೋರಾಟ? ಅಧಿಕಾರಿಗಳಿಗೆ, ರೈತರಿಗೆ ಸೂಕ್ತವಾದ ಪರಿಹಾರವನ್ನು ಕೊಡದ ಅರಣ್ಯ ಅಧಿಕಾರಿಗಳಿಗೆ, ಹಾಳು ಮಾಡುತ್ತಿರುವ ಅರಣ್ಯ ಅಧಿಕಾರಿಗಳಿಗೆ, ರೈತರನ್ನು ನಿರ್ಲಕ್ಷಣೆ ಮಾಡುತ್ತೆ. ಬೇಕೇ ಬೇಕು, ಬೇಕೇ ಬೇಕು. ರೈತರ ಬೆಳೆಗೆ ಸೂಕ್ತವಾದ ಪರಿಹಾರವನ್ನು ಕೊಡದಿರತಕ್ಕಂಥ ಅರಣ್ಯ ಅಧಿಕಾರಿಗಳಿಗೆ, ರೈತರ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕೆ ಮಾತಾಡ್ತಾರೆ? ಸಂಪೂರ್ಣ ಬೆಳೆ ನಷ್ಟ ಆಗ್ತಾ ಇದೆ. ಒಂದೆರಡು ದಿವಸದಲ್ಲ, ನಾನು ಸಾಹೇಬ್ರು ಕೂಡ ಸಾಹೇಬ್ರ ಹತ್ರ ನಿನ್ನೆ ಮಾತಾಡಿದ್ದೀನಿ ಭಾರಿ ಸ್ಪಷ್ಟವಾಗಿ. ಸುಮಾರು ಒಂದು ಐದು ನಿಮಿಷಗಳ ಮಾತಾಡ ಮಾತಾಡಿದೆ ನಾವು. ಏನೇನ್ ಕ್ರಮ ತಗೊಂತಾ ಇದ್ದೀವಿ, ನಷ್ಟ ಆಗಿದೆ. ಅಟ್ಲೀಸ್ಟ್ ನೀವು ಬಂದ್ ನೋಡಿ ಏನ್ ಪರಿಸ್ಥಿತಿ ಇದೆ ಅಂದ್ರೆ ನೀವು ಬಂದ್ರಾ?
ನೋಡಿದೀವಿ ನೋಡಿದೀವಿ
ಇಲ್ಲ, ಬಂದಿಲ್ಲ, ಬಂದಿಲ್ಲ.
ಅಲ್ಲ ಸರ್, ನಿನ್ನೆ ಮೊನ್ನೆ ನಿನ್ನೆ ಇವತ್ತು ಎಲ್ಲ ಆಗಿದೆ ಸರ್. ನಿನ್ನೆ ಏನಾದ್ರು ಬಂದ್ರೆ ಅವತ್ತು ಬಂದಿದ್ದೀರಿ ಸರ್.
ಹೇಳ್ರಿ, ಆಯ್ತು
ಅವತ್ತು ಬಂದ ನಾನು ಹೇಳಿದ್ದೀನಿ
ಆಯ್ತು
ಬಂದಿದೀವಿ.
ಸರ್, ಸಿಬ್ಬಂದಿಗಳು ಸಾಕಾಗ್ತಿಲ್ಲ, ಸಿಬ್ಬಂದಿಗಳು ಸಾಕಾಗ್ತಿಲ್ಲ ಸರ್ ಅಂತ ನಾನು ಅವತ್ತೇ ಬೇಡ ಮೊನ್ನೆ ಬಂದಾಗಲೂ ಹೇಳಿದ್ದೀನಿ ಸರ್.
ಸರ್, ಅವತ್ತು ಸ್ಪಷ್ಟವಾಗಿ ಹೇಳಿದ್ವಿ
ನಿಮ್ಮ ಹತ್ರ ನಿಮ್ಮ ಹತ್ರ ಬೇಡ್ಕೊಂಡಿದ್ದೀನಿ, ಸಿಬ್ಬಂದಿಗಳು ಸಾಕಾಗೋದಿಲ್ಲ ಸರ್.
ಈಗ ಸಿಬ್ಬಂದಿಗಳನ್ನ ಅಡಿಷನಲ್ ಹಾಕ್ತಿದೀವಿ ನಾವು,
ಆಗ್ತಾ ಇನ್ನೊಂದು
ಸರ್. ಇಲ್ಲ ಇಲ್ಲ
ಮಾಡ್ತೇವಿ.
ಸರ್ ನೋಡಿ ಸರ್,
ಇಲ್ಲ
ಈಗ
ಬಾಟ್ಲಿ ತಗೊಂಡೇ ಬಂದು
ಇನ್ನೊಂದು
ನೀವು ಬನ್ನಿ ಅಲ್ಲಮ್ಮ,
ನಾನು ಇಲ್ಲೇ ಕುಡ್ದೆ ಸತ್ತೋಗ್ಬಿಡ್ತೀನಿ ನಾನು. ನನ್ ನನ್ಗೆ ಹಂಗಾಗಿದೆ, ನನ್ನ
ಇಲ್ಲ
ಇನ್ನು ಕೂತ್ಕೊಂಡು
ವಿಷಯ ಆಗಿದೆ, ನನ್ನ ಪರಿಸ್ಥಿತಿ
ಸರ್, ಬನ್ನಿ ಸರ್,
ಬನ್ನಿ ಬನ್ನಿ ಮಾತಾಡೋಣ.
ಹಂಗಾಗಿದೆ.
ಸರ್ ನಾವು ಬಂದು ಹೇಳ್ತೀವಿ, ನೀವು ಕ್ರಮ ತಗೊಂಡಿಲ್ಲ ಸರ್.
ಏನಿಲ್ಲ, ನಿಮ್ ನಾ ತಗೊಂಡೇ ಬಂದಿರೋದು, ನಾನು ಇವತ್ತು ತಗೊಂಡೇ ಬಂದಿರೋದು.
ಏನ್ ಮಾಡ್ತೀರಿ?
ಇಲ್ಲೇ ಕುಡಿದು ಸತ್ತು ಬಿಡ್ತೀನಿ ನಾನು, ಇಲ್ಲೇ ಕುಡಿದು ಸತ್ತು ಬಿಡ್ತೀನಿ ನಾನು
ನೀವು ದಯಮಾಡಿ
ಯಾಕಂದ್ರೆ ನಮ್ಮ ಮಾತಿಗೂ ಬೆಲೆ ಇಲ್ಲ, ನಮ್ಮ ಮಾತಿಗೂ ಬೆಲೆ ಇಲ್ಲ.
ಇವತ್ತು. ನಾ ಕುಡಿದು ಸತ್ತು ಬಿಡ್ತೀನಿ ನಾನು, ಇಲ್ಲೇ ಕುಡಿದು ಸತ್ತು ಬಿಡ್ತೀನಿ ನಾನು, ನಾನು ಇಲ್ಲೇ ಕುಡಿದು ಸತ್ತು ಬಿಡ್ತೀನಿ.
ಸರ್,
ಕೊಡಿ ಅದನ್ನ, ಬಾಟ್ಲಿ ಕೊಡಿ, ಖಂಡಿತ ಹೇಳ್ತೀನಿ, ಮತ್ತೆ ತಗೊಂಡ್ಬಿಡ್ತೀವಿ ನಾವು.
ಈಗ ಪರಿಹಾರ
ಪರಿಹಾರ ಕೊಡುವವರಿಗೆ ಉಪ ಆಯುಕ್ತರಿಗೆ
ಅದು ಬಾಟ್ಲಿ ಕೊಡಿ, ಫಸ್ಟ್ ಬಾಟ್ಲಿ ಕೊಡಿ.
ನಾವೇ ಕಂಟ್ರೋಲ್ ಮಾಡಿ ಆಮೇಲೆ ಸೂಕ್ತ ಕ್ರಮ ಏನು ಅಂತಂದ್ರೆ
ಕೇಳಪ್ಪ
ನೀವ್ ಏನ್ ಮಾಡ್ಬೇಕು?
ಪ್ಲಾಟ್ಗೆ ಬರ್ಬೇಕು, ನೋಡ್ಬೇಕು
ಸರ್, ಏ ಸ್ವಲ್ಪ
ಏನ್
ಏನಾಗಿದೆ.
ಹೇಳ್ತಾರೆ, ಸ್ವಲ್ಪ
ನಾವು ಗಲಾಟೆ ಬಂದಿಲ್ಲ ಇಲ್ಲಿ, ಮತ್ತೆ ಗಲಾಟೆ ಬಂದಿಲ್ಲ, ನಾವು ಬಂದು ನೋಡ್ಬೇಕಿತ್ತು.
ತಡಿಯ.
ನಾನು ಅವತ್ತು ಹೇಳಿ ಸಾಹೇಬ್ರು ಹೇಳಿದ್ದೀನಿ, ಸ್ಟಾಪ್ ಕೊಡಿ ಸರ್, ಸ್ಟಾಪ್ ಕೊಡಿ ಸರ್, ಸ್ಟಾಪ್
ಸ್ವಲ್ಪ ತಡಿಯಪ್ಪ,
ಬನ್ನಿ, ಕೂತ್ ಬನ್ನಿ, ಕೂತ್ ಮಾತಾಡೋಣ ಬನ್ನಿ.
ಸಾಕಾಗೋದಿಲ್ಲ ಸರ್ ಅಂತ ಹೇಳಿದೀನಿ ನಾನು.
ಈಗ ಇಷ್ಟೇ ಸರ್, ತಡಿ
ಇಲ್ಲಿ ನೋಡಿ ಹೆಣ್ಮಕ್ಳೆಲ್ಲ ಬಂದು ಬಂದು
ಇಲ್ಲ ಬನ್ನಿ, ಅಲ್ಲಿಗೆ ಹೋಗೋಣ ಬನ್ನಿ.
ಎಲ್ಲ
ಸ್ಪಾಟ್ಗೆ ಒಂದು
ಬನ್ನಿ ಅಮ್ಮ, ಅಲ್ಲಿಗೆ ಹೋಗೋಣ ಬನ್ನಿ ಅಮ್ಮ.
ಸ್ಟಾಪ್ ಕೊಡಿ ಅಂತ ಹೇಳಿ ಏನಂದ್ರೆ ನಿನ್ನೆ ನಿನ್ನೆ
ಒಂದು
ಸ್ವಲ್ಪ ತಡೀರಿ ಮಾರಾಯ,
ಸಿಬ್ಬಂದಿ ನೀವೇನಂದ್ರೆ ನೀವು ಒತ್ತುವರಿ ಮಾಡಿದೀರ ಅಂತ ನೀವು ಹೇಳ್ತೀರಿ.
ಆಯ್ತಮ್ಮ, ಅಲ್ಲಿಗೆ ಹೋಗೋಣ ಬನ್ನಿ ಅಮ್ಮ. ನಾವು ದಯ ದಯವಿಟ್ಟು ಇದು ಮಾಡ್ತೀವಿ,
ನೀವು ಅದಕ್ಕೂ ಬಂದಿದ್ದೀವಿ, ಇವತ್ತು ಮಾತಾಡ್ಲಿಕ್ಕೆ ಬಂದಿದ್ದೀವಿ,
ಸರ್ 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 ಅಲ್ಲ
ಮಾತಾಡ್ತಿದೀವಲ್ಲ,
ತಡಿ, ಅವ್ರು
ಒತ್ತುವರಿ ಮಾಡ್ಲಿಕ್ಕೆ
ಸರ್ ಸರ್
ಮಾತಾಡ್ತಾರೆ,
ಬಂದಿದ್ದೀವಿ ಅಂತ ಬಂದಿದ್ದೀವಿ ನಾನು ಇವತ್ತು.
ದಯವಿಟ್ಟು ಬಂದ್ ಮಾಡಿ, ಬಂದ್ ಮಾಡಿ
ನೀವು ಮಾತಾಡಿ
ಸರ್
ಇವ್ರೆ
ಮಾತಾಡಿ ಮಾತಾಡಿ ಮಾತಾಡಿ, ಹೇಳಿ ವಿಚಾರ
ಈಗ ನಮ್
ಅಣ್ಣ.
ಹೇಳಿ.
ನಮ್ ಬೇಡಿಕೆ ಹೇಳ್ತೀವಿ ಕೇಳಿ ಸರ್, ನಮ್ ಬೇಡಿಕೆ ಹೇಳ್ತೀವಿ
ರೈತರ ಹತ್ರ ನಾವು ಮಾತಾಡ್ತಿದೀವಲ್ಲ.
ನೀವು ಮಾತಾಡಿ, ನೀವು ಮಾತಾಡಿ.
ಆಯ್ತು
ಯಾಕೆ ಯಾಕೆ ಆಫ್ ಮಾಡಿ ಯಾಕೆ ಮಾಡ್ಬೇಕು?
ಹ
ಸರಿ. ನಮ್ಮ ಬೇಡಿಕೆನ ಹೇಳಿ ಹೇಳ್ತೀವಿ.
ನಾವ್ ಯಾಕೆ ಆಫ್ ಮಾಡ್ಬೇಕು ಹೇಳಿ?
ಬನ್ನಿ
ನಮಗೆ ಇಲ್ಲಿವರೆಗೂ ಬೆಳೆ ನಷ್ಟ ಅದಕ್ಕೆ ಯಾವುದೇ ಪರಿಹಾರ ಕೊಟ್ಟಿಲ್ಲ.
ನಾಗರಾಜ್ ಅವರೇ,
ಹನುಮಂತಪ್ಪ ಆನೆ ತುಳಿದಿಂದ ಸತ್ತ, ಇವತ್ತಿನವರೆಗೂ ಕೂಡ ಒಂದು ಬಿಡಿ ಗಾಸ್ ಬಂದಿಲ್ಲ.
ಪರಿಹಾರ ಪರಿಹಾರ ಕೊಡ್ತೀವಿ, ಪರಿಹಾರ ಇಲ್ಲ,
ನೀವು ಕೊಡ್ತೀವಿ ಅಂತ ಹೇಳ್ತಾ ಇದ್ರಿ ಒಂದು ಅಲ್ಲ ತಡಿ ಸರಿ ಅಲ್ಲ ಸರ್, ನಾವು ಸ್ವಲ್ಪ ಹೇಳ್ತೀವಿ.
ಪರಿಹಾರ
ಆಮೇಲೆ ನಾವೇನ್ ಹೇಳ್ತಾ ಇದೀವಿ, ನಿನ್ನೆ ಮೊನ್ನೆ ಎರಡು ದಿವಸನು ಸಂಪೂರ್ಣ ಆನೆ ಬಂದು ನಮ್ಮ ಬೆಳೆಗಳನ್ನು ನಾಶ ಮಾಡಿದೆ. ಅಂತೂ ಅಡಿಕೆ, ತೆಂಗು, ಬಾಳೆ, ಭತ್ತದ ಗದ್ದೆ, ಹಳ್ಳ ಇದೆ, ಡ್ಯಾಮ್ ಹಳ್ಳ ದಾಟಿದೆ.
ನಾಗರಾಜ್ ಅವರೇ ಬನ್ನಿ ಬನ್ನಿ, ಕೂತ್ ಕೂತ್ ಮಾತಾಡೋಣ.
ಇದಕ್ಕೆ ಸೂಕ್ತವಾದ ಪರಿಹಾರ ಕೊಡಬೇಕು.
ಗಲಾಟೆ ಮಾಡಿ ಈಗ ನಾವು
ಒಂದು ನೀವೇ ಮಾಧ್ಯಮದ ಮೂಲಕ ಮಾತಾಡಿ,
ಗಲಾಟೆ ಇಲ್ಲ ಸರ್, ನಾವು ಗಲಾಟೆ ಮಾಡೋದಿಲ್ಲ.
ಗಲಾಟೆ ಮಾಡೋದು, ನೀವು ಗಲಾಟೆ ಮಾಡೋದು
ನಾವು
ಅಲ್ಲ ನಾವು ಮಾತಾಡಲ್ಲ,
ಬೇಡ
ಗಲಾಟೆ ಯಾವುದೇ ಕಾರಣಕ್ಕೂ ಬರೋದಿಲ್ಲ.
ನೀವೇ ಮಾಧ್ಯಮದ ಮೂಲಕ ಮಾತಾಡಿ ಏನ್ ಪರಿಹಾರ ಕೊಡ್ತಾ ಇದ್ರಿ ಏನು ಎಂತ ಅಂತ ನೀವೇ ಮಾತಾಡಿ.
ನಾವು ನಾವು ಬರೋದಿಲ್ಲ ಗಲಾಟೆಗೆ, ಯಾವುದೇ ಕಾರಣಕ್ಕೂ ಬರೋದಿಲ್ಲ. ನಮ್ಗೆ ಏನ್
ಈಗ
ಬನ್ನಿ, ಕೂತ್ ಮಾತಾಡೋಣ ಬನ್ನಿ.
ರೀತಿ ಯಾವ ರೀತಿ ನೀವು ಕ್ರಮ ತಗೊಂತೀರಾ, ಏನ್
ನಾವು ಒಂದು ವಿಚಾರ ಹೇಳೋಣ ಸರ್,
ನಾವು
ಮಾಡ್ತೀರಾ ನೋಡ್ಬಲ್ಲಿ ನೀವು.
ನೀವು ತಟ್ ಸ್ವಲ್ಪ ಸುಮ್ಮನೆ.
ಅಲ್ಲ ಯಜಮಾನ್ರೆ ಬನ್ನಿ, ಕೂತ್ ಮಾತಾಡೋಣ, ಆಮೇಲೆ ಮಾತಾಡೋಣ.
ಹೌದು ಸರ್, ನೀವು ಮಾತಾಡೋಣ ಮಾತಾಡೋಣ, ನಾವು ಅಲ್ಲ ಅನ್ನಲ್ಲ. ನಮಗೆ ನೀವು ಪರಿಹಾರಕ್ಕಿಂತ ಮೊದಲೇ ಆ ಆನೆಗಳನ್ನ ನೀವು ಒಂದು ಕಡೆ ಮಾಡಕ್ ಮಾಡ್ಬೇಕು. ನಿಮ್ಮ ಹತ್ರ ಹಣಕಾಸಿನ ವ್ಯವಸ್ಥೆ ಸಿಬ್ಬಂದಿ ಇಲ್ಲ ಅಂದ್ರೆ ಸರ್ಕಾರದ ಮುಂದೆ ನಾವು ಮಾತಾಡಿ ಜಿಲ್ಲಾ ಮಂತ್ರಿಯರು ಹಿಡ್ಕೊಂಡು, ಎಲ್ಲ ಶಾಸಕರು ಹಿಡ್ಕೊಂಡು, ಸಿ ಸಿ ಎಫ್ ಹಿಡ್ಕೊಂಡು ಮುಂದಿನ ಕೆಲಸ ನಾವು ನೀವು
ನಾನ್ ನಿನ್ನೆ ನಾನು ನಾಗರಾಜ್ ಅವ್ರ ಹತ್ರ ಮಾತಾಡಿದೀನಿ. ಯಜಮಾನ್ರೆ ಎಲ್ಲಾನು ಮಾತಾಡೋಣ ಬನ್ನಿ, ಕೂತ್
ಆನೆ ಅಲ್ಲ,
ಸೇರಿ ಮಾಡೋಣ.
ಕೂತ್ ಮಾತಾಡೋಣ ಬನ್ನಿ ಅಂತ.
ಭಾರಿ ಆನೆ ಆಗ್ಯಾವ ಅಲ್ಲಿ.
ಮಾತು ನ್ಯಾಯ ದೊರಕಿಸ್ಕೊಡ್ತೀರಾ?
ಅಲ್ಲ ಮಾತಾಡೋಣಂತೆ ಮಾತಾಡೋಣಂತೆ
ನಿಮ್ಮ ಮೇಲೆ ನಂಬಿಕೆ, ನಿಮ್ಮ ಬಗ್ಗೆ ನಾವು
ನ್ಯಾಯ ನಮಗ್ ನ್ಯಾಯ ಬೇಕು, ನಮ್ ಖಂಡಿತ
ಸರ್,
ನಂಬ್ತೀವಿ,
ಹೇಳ್ತೀನಿ, ನಮ್ಗೆ ನ್ಯಾಯ ಬೇಕು.
ಮಾತಾಡೋಣಂತೆ.
ನ್ಯಾಯ ದೊರಕಿಸ್ಕೊಡ್ಬೇಕು.
ಪ್ಲಾಟಿನ್ ಸೂಕ್ತ ನಿನ್ನೆ ಬಂದಿರಿ ಸರ್, ನಿಮ್ ಸಿಬ್ಬಂದಿ ಬಂದಿಲ್ವಾ ನೀವು?
ಸರಿ, ಆಯ್ತು ಆಯ್ತು, ನಡೀರಿ, ಬರ್ರಿ, ಬಾ ಬರ ಸ್ವಲ್ಪ ಅವನ್ ಬರ್ರಿ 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 ಬರ್ರಿ, ಆಗ್ಲಿ, ಬರ್ರಿ ಬರ್ರಿ.
ಹಾ, ನಿಮ್ ಸಿಬ್ಬಂದಿಯರು ಬಂದಿರಿ ನಿನ್ನೆ. ನಾನು ಅವತ್ತು ಮಾತಾಡಿದೀನಿ ಸರ್, ಸ್ಟಾಫ್ ಸಾಕಾಗೋದಿಲ್ಲ, ಸ್ಟಾಫ್ ಸಾಕಾಗೋದಿಲ್ಲ, ಸ್ಟಾಫ್ ಕೊಡಿ, ಸ್ಟಾಫ್ ಕೊಡಿ ಅಂತ ಹೇಳಿದ್ದೀನಿ ನಾನು
ಅದು ಕೂಡ್ ಕೂಡ್ರೆ ಆಗಲ್ಲ, ಯಾವ್ದಾರ ಒಂದು
ಆಗೋಣ ಬರ್ರಿ, ಸುಮ್ನೆ ಮಾತಾಡೋದು ಸಾಹೇಬ್ರು ಮಾತಾಡ್ತಾ ಬರ್ರಿ.
ಅವತ್ತು. ಹಾ? ಅಲ್ಲ, ಅಲ್ಲ, ನೀವು ಅಲ್ಲ, ನೋಡಿ, ನಿನ್ನೆ ನೋಡ್ರಲ್ಲ ನೀವು, ನೀವು ನೋಡಿಲ್ವಾ ನಿನ್ನೆ?
ಹೊಳೆ ದಾಟಿ ಬಂದಿದ್ದೇವೆ ಸರ್, ಇವತ್ತು ಹೊಳೆ ದಾಟಿ ಬಂದಿದ್ದಾವೆ.
ನೀವು ನೋಡಿಲ್ವಾ? ಇವತ್ತು ನೋಡ್ಬೇಕು, ಇವತ್ತು ನೋಡ್ಬೇಕು, ಇವತ್ತು ನೋಡ್ಬೇಕು ನೀವು ಹೋಗಿ ಅಲ್ಲಿ. ಇವತ್ತು ನೋಡ್ಬೇಕು ನೀವು ಹೋಗಿ ಅಲ್ಲಿ ಏನಾಗಿದೆ ಅಂತ ಇವತ್ತು ನೋಡ್ಬೇಕು ಅಲ್ಲಿ.
ಹದಿನೈದು ಹೊಳೆ ದಾಟಿ ದಾಟಿ ಬಂದಿದ್ದೇವೆ ಸರ್, ಏನು ಗದ್ದೆನೂ ಸತಾಗಿ ಇಟ್ಟಿಲ್ಲ ನಮ್ಮ ವಾಸ ಗದ್ದೆ ಏನು.
ನಿಮಿಷ.
ಸರ್.
ಮಾತಾಡೋಣ.